ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ಶ್ರೀ ಕೆಂಪೇಗೌಡರ ಜಯಂತಿ ಆಚರಣೆಯ ಪೂರ್ವಭಾವಿ ಸಭೆ ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಜರುಗಿತು. ಬಳಿಕ ಮಾತನಾಡಿದ ಅವರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಜಯಂತಿಯನ್ನು ಜಿಲ್ಲಾಡಳಿತದ ವತಿಯಿಂದ ಜೂನ್ ನಾಲ್ಕು ರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಲಾಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ. ಮಂಡ್ಯ ಜಿಲ್ಲೆಗೆ ನಾಲ್ವಡಿ ಅವರ ಕೊಡುಗೆಯನ್ನು ತಿಳಿಸಲು ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಿ ಎಂದರು. ಜೂನ್ ಇಪ್ಪತ್ತೇಳು ರಂದು ಕೆಂಪೇಗೌಡ ಅವರ ಜಯಂತಿಯನ್ನು ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಬೆಳಗ್ಗೆ ಹನ್ನೊಂದೂವರೆ ಗಂಟೆಗೆ ವಿಜೃಂಭಣೆಯಿಂದ ಆಚರಿಸಲಾಗುವುದು ಎಂದರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ಕೆಂಪೇಗೌಡ ಮಹನೀಯರ ಜಯಂತಿಯ ಪ್ರಯುಕ್ತ ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಬೆಳಿಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ವರ್ಣರಂಜಿತ ರಥದಲ್ಲಿ ಮೆರವಣಿಗೆ ಕಾರ್ಯಕ್ರಮ ಆಯೋಜಿಸಲಾಗುವುದು ಎಂದರು. ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ, ವೀರಾಗಾಸೆ ಸೇರಿದಂತೆ ವಿವಿಧ ಕಲಾತಂಡಗಳು ಭಾಗವಹಿಸುವ ವ್ಯವಸ್ಥೆ ಮಾಡಿ ಇದರೊಂದಿಗೆ ಪೂರ್ಣಕುಂಭ ಹೊತ್ತ ಮಹಿಳೆಯರು ಭಾಗವಹಿಸಲು ಸಿದ್ಧತೆ ಮಾಡಿಕೊಳ್ಳಿ ಎಂದರು.
ಆ ಪ್ರಕಾರವಾಗಿ ಒಂದು ಹಾಸ್ಟೆಲ್ ಮಕ್ಕಳು ಕೂಡ ಒಂದು ಐನೂರು ಜನ ಮತ್ತು ನೂರು ಇವರು ಕೂಡ ಎಂತಾರೆ ಸ್ತ್ರೀಶಕ್ತಿ ಸಂಘದವರು ಕೂಡ ಎಲ್ಲರೂ ಪೂರ್ಣ ಕುಂಭದೊಡನೆ ನಾದಸ್ವರದೊಡನೆ ಒಂದು ಒಂದೇ ಒಂದು ಡೊಳ್ಳು ಕುಣಿತ, ಹೆಚ್ಚಿಗೆ ಅಟ್ಯಾಚ್ ಮಾಡಬೇಡಿ. ನಾದಸ್ವರ ಡೊಳ್ಳು ಕುಣಿತ ಅವ್ರೇನು ಬಾ ಒಂದು ಇನ್ನೊಂದು ವೆಹಿಕಲ್ ಅಟ್ಯಾಚ್ ಮಾಡಿರ್ತೀವಿ, ಅವರು ಅವ್ರ ಸಾಧನೆಗಳು ಹೇಳ್ತಾ ಹೋಗೋದು, ಅದಕ್ಕೆ ಡಿಸ್ಟರ್ಬ್ ಆಗಬಾರ್ದು. ಆ ಥರದಲ್ಲಿ ಒಂದು ಅಟ್ಯಾಚ್ ಮಾಡಿ ಜನಗಳ ಜೊತೆ ಪ್ರೊಸೆಷನ್ ಹೋಗ್ತದೆ. ಸಂಜೆ ಥಿಯೇಟರ್ ಸರ್ಕಲ್ ಹಾದು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ಪುಷ್ಪಾರ್ಚನೆ ಮಾಡಿ, ಗಣ್ಯರೆಲ್ಲ ಸೇರಿ ಪುಷ್ಪಾರ್ಚನೆ ಮಾಡಿ ಅಲ್ಲಿಂದ ಮೂವ್ ಆಗಿ ನಮ್ಮ ಕಲಾಮಂದಿರ ತಲುಪುತ್ತೆ. ಕಲಾಮಂದಿರದಲ್ಲಿ ನಮ್ಮ ಏನು ಪ್ರೋಟೋಕಾಲ್ ಪ್ರಕಾರ ಕಾರ್ಯಕ್ರಮ ಆಗ್ತದೆ. ಅಲ್ಲಿ ಆಯ್ದ ಗಣ್ಯರನ್ನ ಸನ್ಮಾನ ಮಾಡ್ತಕ್ಕಂಥದ್ದು ಮತ್ತು ಉಪನ್ಯಾಸ ಮಾಡ್ತಕ್ಕಂಥದ್ದು, ಅವರ ಕೊಡುಗೆಗಳನ್ನ ನೆನ್ಕೊಳ್ತಕ್ಕಂಥ ಕಾ ಒಂದು ವ್ಯವಸ್ಥೆ ಅಲ್ಲಿ ಆಗ್ತದೆ. ಅದು ಕೂಡ ಪ್ರೋಟೋಕಾಲ್ ಪ್ರಕಾರ ಆ್ಯಸ್ ಯೂಶುವಲ್ ಆಗುತ್ತೆ. ಮತ್ತು ಲಘು ಉಪಹಾರ ಇರ್ತದೆ ಅಂತಕ್ಕಂಥದ್ದು ಇಷ್ಟಿದೆ. ಇದನ್ನು ಇದು ಮಾಡ್ಕೊಂಡು ಹೋಗ್ತೀವಿ. ಇದು ಇನ್ನು ಇದ್ರ ಬಗ್ಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇಷ್ಟಿದೆ.
ಸಭೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಬಿವಿ ನಂದೀಶ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಾಯಕ ನಿರ್ದೇಶಕರಾದ ನಿರ್ಮಲಾ, ವಿವಿಧ ಸ್ವಯಂ ಸಂಸ್ಥೆಗಳ ಮುಖಂಡರುಗಳಾದ ಎಲ್ ಕೃಷ್ಣ, ಸೌಭಾಗ್ಯ, ರಮೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.